ಬೇಲೂರು ತಾಲೂಕಿನ ಬಿಕ್ಕೋಡು ಹೋಬಳಿಯ ಮತ್ತಾವರ ಗ್ರಾಮದಲ್ಲಿ ಗುರುವಾರ ಆನೆ ದಾಳಿಯಿಂದ ಮೃತಪಟ್ಟ ವಸಂತರವರ ಕುಟುಂಬಕ್ಕೆ ಹಾಸನ ಜಿಲ್ಲಾ ಉಸ್ತುವಾರಿ ಸಚಿವ KM Rajanna ಅಧಿಕಾರಿಗಳೊಂದಿಗೆ ತೆರಳಿ ಸಾಂತ್ವನ ಹೇಳಿದರು. ಶುಕ್ರವಾರ ಮೃತ ವಸಂತರವರ ಅಂತಿಮ ದರ್ಶನವನ್ನು ಪಡೆಯಲು ಸಾಧ್ಯವಾಗಿರದ ಹಿನ್ನೆಲೆಯಲ್ಲಿ ಬಿಕ್ಕೋಡು ಕೈಮರ ವೃತ್ತದಲ್ಲಿ ರಸ್ತೆ ತಡೆ ನಡೆಸಿ ಉಸ್ತುವಾರಿ ಹಾಗೂ ಅರಣ್ಯ ಸಚಿವರು ಬರುವವರೆಗೂ ಹೆಣ ಎತ್ತಲು ಬಿಡುವುದಿಲ್ಲವೆಂದು ಸಾರ್ವಜನಿಕರು ಬಿಗಿಪಟ್ಟು ಹಿಡಿದಿದ್ರು. ಜಿಲ್ಲಾಧಿಕಾರಿ, ಶಾಸಕರು ಗ್ರಾಮಸ್ಥರ ಮನವೊಲಿಸಿದ್ದರಿಂದ ಮರಣೋತ್ತರ ಪರೀಕ್ಷೆಗೆ ಅವಕಾಶ ಮಾಡಿಕೊಟ್ಟರು. ಈ ಹಿನ್ನೆಲೆಯಲ್ಲಿ ಉಸ್ತುವಾರಿ ಸಚಿವರು ಶನಿವಾರ ಬೆಳಗ್ಗೆಯೇ ಮತ್ತಾವರ ಗ್ರಾಮಕ್ಕೆ ಆಗಮಿಸಿ ಸಾರ್ವಜನಿಕರು ಹಾಗೂ ಕುಟುಂಬದ ಸದಸ್ಯರೊಂದಿಗೆ ಚರ್ಚಿಸಿದರು. ಆನೆ ಬಹಳ ಸೂಕ್ಷ್ಮ ಪ್ರಾಣಿಯಾಗಿರೋದ್ರಿಂದ ಮನೆ ಬಳಿಯೇ ಬಂದು ಸದ್ದು ಮಾಡದೆ ದಾಳಿ ಮಾಡ್ತಿದೆ. ಆದ್ದರಿಂದ ಎಲ್ಲ ಕಾಡಾನೆಗಳನ್ನ ಬೇರೆಡೆಗೆ ಶಾಶ್ವತವಾಗಿ ಸ್ಥಳಾಂತರ ಮಾಡಬೇಕು. ವಸಂತರವರಿಗೆ ಪತ್ನಿ, ಎರಡು ಹೆಣ್ಣು ಮಕ್ಕಳು ಹಾಗೂ ಒಬ್ಬ ಗಂಡು ಮಗನಿದ್ದು ಕೂಲಿ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದಾರೆ. ಹಾಗಾಗಿ ಈ ಬಡ ಕುಟುಂಬಕ್ಕೆ ಸರ್ಕಾರದಿಂದ ಸಿಗುವ ಎಲ್ಲ ಸವಲತ್ತುಗಳನ್ನು ಒದಗಿಸಿಕೊಡಬೇಕು ಅಂತ ಗ್ರಾಮಸ್ಥರು ಸಚಿವರಿಗೆ ಮನವಿ ಮಾಡಿದರು.
ಬಿಡಿ ಬಿಡಿ, ನೀವು ವಿಜಯಪುರ ಕಾನ್ಸಂಟ್ರೇಟ್ ಮಾಡಿ.
ಯಾವ್ದಾದ್ರು ಇಲಾಖೆ ಡಿಪಾರ್ಟ್ಮೆಂಟ್ನಲ್ಲಿ ಇದು ಮಾಡ್ಬೋದು
ಅನ್ನಿ ಅನ್ನಿ ಅನ್ನಿ.
ಔಟ್ಸೋರ್ಸನ್ನು ನಾವು ಇದು ಮಾಡ್ಬೋದು ಸರ್, ಯಾವುದಾದ್ರೂ department.
ಸದ್ಯದಲ್ಲೇ, ಫಾರ್ the time being.
ಹಾಂ.
ಮತ್ತೆ ಈಗ ಇತ್ತೀಚೆಗೆ ಈ ಆನೆ ಇದರಲ್ಲಿ ಸಾವಾಗಿದಾವಲ್ಲ, ಅಂಥವ್ರು ಬಡವರಿದ್ದು ಮತ್ತು ಅವ್ರಿಗೆ ಯಾವುದು ಭೂಮಿ ಇಲ್ಲ ಅಂದ್ರೆ ಯಾವ್ದಾದ್ರು ಭೂಮಿ ಐಡೆಂಟಿಫೈ ಮಾಡಿ ಅದನ್ನು ವಿಶೇಷ ಪ್ರಕರಣ ಅಂತೇಳಿ ಬೇಕಾದ್ರೆ ಕ್ಯಾಬಿನೆಟ್ ಬೇಕಾದ್ರೆ ತಗೊಂಡೋಗೋಣ ಬೇಕಾದ್ರೆ.
ಹಾಂ.
ಆ ಥರ ಒಬ್ಬರದೇ ಅಂತಲ್ಲ, ಈ ರೀತಿ ಐಡೆಂಟಿಕಲ್ ಕೇಸಸ್ ಎಷ್ಟಿದಾವೆ ಅದಷ್ಟು ಕೇಸಸ್ ಕೂಡ ಏನಾದ್ರು ಒಂದು ವಿಶೇಷವಾಗಿ ಅವ್ರ ಜೀವನ ಕಟ್ಕೊಳ್ಳೋದಕ್ಕೆ ಏನಾದ್ರು ಮಾಡದಿದ್ರೆ ಕಷ್ಟ ಆಗ್ತದಲ್ಲ.
ಹಾಂ. ಓಕೆ ಸರ್. ಹೌದು ಹೌದು, ಸರ್ಕಾರಿ ಜಮೀನಿದೆ ಸರ್.
ಐಡೆಂಟಿಫೈ ಮಾಡಿ.
ಯಾವುದು ಮಾಡ್ತಾ ಇಲ್ಲ.
ಈ ವೇಳೆ ಶಾಸಕ ಹುಲ್ಲಳ್ಳಿ ಸುರೇಶ್, ಜಿಲ್ಲಾಧಿಕಾರಿ ಸತ್ಯಭಾಮ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ Mohammed Sujitha, tahsildar M Mamata, B Shivaram, EH Lakshman, MR Venkatesh, Harish ಮತ್ತಿತರರು ಸೇರಿದಂತೆ ಹಾಜರಿದ್ದರು.